ಹೊಳಲ್ಕೆರೆ ನಗರದ ಹೊರವಲಯದ ಚೀರನಹಳ್ಳಿ ರಸ್ತೆಯ ಹಳ್ಳದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹುಂಡಿ ಕಳವು ಆಗಿರುವ ಬಗ್ಗೆ ಪಟ್ಟಣದ ರೈತ ಸಂಘ ಹೊಳಲ್ಕೆರೆ ಪೊಲೀಸ್ ಪಿಎಸ್ಐ ರವರಿಗೆ ದೂರು ದಾಖಲಿಸಿಕೊಳ್ಳಲು ಮನವಿ ಸಲ್ಲಿಸಲಾಯಿತು. ಹೊಳಲ್ಕೆರೆ ಪಟ್ಟಣದ ಚೀರನಹಳ್ಳಿ ರಸ್ತೆಯ ಹಳ್ಳದ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶುಕ್ರವಾರ ಮಧ್ಯರಾತ್ರಿ ದೇವಸ್ಥಾನದ ಬಾಗಿಲು ಮುರಿದು ಹುಂಡಿಯನ್ನು ಕಳ್ಳತನ ಮಾಡಿದ್ದಾರೆ. ದಿನನಿತ್ಯದಂತೆ ಬೆಳಗ್ಗೆ ಸ್ವಾಮಿಗೆ ಪೂಜೆ ಮಾಡಲು ಪ್ರಧಾನ ಅರ್ಚಕರಾದ ವಿನಯ್ ಸ್ವಾಮಿ ಅವರು ಹೋದಾಗ ಈ ದೃಶ್ಯ ಕಂಡು ಬಂದಿದೆ. ಪ್ರತಿದಿನ ರಾತ್ರಿ ದೇವಸ್ಥಾನ ಹಿಂಭಾಗ ಪುಂಡ ಪೋಖರಿ ಯುವಕರು ಮದ್ಯಪಾನ ಮಾಡಿ ಬಾಟಲಿ ಎಸೆಯುತ್ತಿದ್ದಾರೆ. ದೇವಸ್ಥಾನ ಹತ್ತಿರದ ಶ್ರೀ ರಂಗನಾಥ ಸ್ವಾಮಿ ಪ್ರೌಢಶಾಲಾ ಆವರಣ ಹಾಗೂ ಚೀರನಹಳ್ಳಿ ರಸ್ತೆಯಲ್ಲಿ ಕುಡುಕರ ಅಡ್ಡ ಆಸ್ತಿ ಆಗಿದೆ. ಗಣಪತಿ ಕಲ್ಯಾಣ ಮಂಟಪದಲ್ಲಿ ಮದುವೆಗಳು ಜರುಗುವಾಗ ಸದ್ಗುರು ಆಶ್ರಮ ಮುಂಭಾಗದಿಂದ ಹಳ್ಳದ ವೀರಭದ್ರಸ್ವಾಮಿ ದೇವಸ್ಥಾನದವರೆಗೆ ಕುಡಿದು ಬಾಟಲಿಗಳನ್ನು ಎಸೆಯುತ್ತಿದ್ದಾರೆ. ಈ ರಸ್ತೆಯಲ್ಲಿ ಸಂಚರಿಸುವುದು ತುಂಬಾ ತೊಂದರೆಯಾಗಿದೆ. ಆರಕ್ಷಕರು ಸೂಕ್ತ ಬಂದೋಬಸ್ತ್ ಮಾಡಬೇಕು ಎಂದು ರೈತ ಸಂಘ ಹೊಳಲ್ಕೆರೆ ಆರಕ್ಷಕ ಉಪನಿರೀಕ್ಷಕರಿಗೆ ಮನವಿ ಮಾಡಿದೆ. ಪಿಎಸ್ಐ ಸಚಿನ್ ಪಾಟೀಲ್ ಸರ್ ಮಾತನಾಡಿ, ತಕ್ಷಣವೇ ದಿನನಿತ್ಯ ರಾತ್ರಿ ಹೊತ್ತು ಪೊಲೀಸ್ ಬೀಟ್ ಹಾಕುತ್ತೇವೆ, ಸೂಕ್ತ ರಕ್ಷಣೆ ಮಾಡಿಕೊಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ಎಸ್ ಸಿದ್ದರಾಮಪ್ಪ, ಪ್ರಧಾನ ಕಾರ್ಯದರ್ಶಿ ಕೆಎನ್ ಅಜಯ್, ಶಿವಮೂರ್ತಿ, ದುಕ್ಕಡ್ಲಿ ರವಿ, ಲೋಕಪ್ಪ, ದೇವಸ್ಥಾನ ಕಮಿಟಿಯ ಮುರುಗೇಶ್, ತಿಮ್ಮಪ್ಪ, ಚೀರ್ನಹಳ್ಳಿ ಅರ್ಚಕ ವಿನಯ್ ನಾಗರಾಜ್ ಇತರರು ಇದ್ದರು. ವರದಿ ನಾಗರಾಜ್ ಕೆ.
ಇದು ಹೊಳಲ್ಕೆರೆ ಸಂಬಂಧಪಟ್ಟಿರುವಂತಹ ಹಳ್ಳದ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಈ ಮೊನ್ನೆ ಶಿವರಾತ್ರಿ ಹಬ್ಬ ದಿವಸ ಜಾತ್ರೆ ನಡೆದಿದೆ. ಆ ನಂತರದಲ್ಲಿ ಟ್ರೆಜರಿ ಬಿದ್ದಂತಹ ದುಡ್ಡು ಹಾಗೂ ಟ್ರೆಜರಿ ಅದನ್ನು ದೇವಸ್ಥಾನದ ಒಳಗಡೆನೆ ಇತ್ತು. ಅದನ್ನು ಬೀಗ ಯಾರೋ ಹೊಡೆದ್ಬಿಟ್ಟು ಕದ್ಕೊಂಡು ಹೋಗಿದ್ದಾರೆ. ಅವ್ರು ಯಾರು ಅಂತಂತ ಗೊತ್ತಿಲ್ಲ. ಅದು ನಿನ್ನೆ ರಾತ್ರಿ ಆಗಿದೆ. ಅದೊಂಚೂರು ಪರಿಶೀಲಿಸಿ ಇದಕ್ಕೆ ಒಂದು ಸೂಕ್ತವಾದ ಕಾರ್ಯಾಚರಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ.
ಹೊಳಲ್ಕೆರೆ ಟೌನಿಂದ ಏನು ಪುರಾತನ ಕಾಲದಿಂದ ಒಂದು ನಮ್ಮ ಹಳ್ಳದ ವೀರಭದ್ರ ಸ್ವಾಮಿ ಅಂತೇಳಿ ದೇವಸ್ಥಾನದಿಂದ ಪೂಜೆ ನಡೆಸ್ಕೊಂಡ್ ಬರ್ತಿದ್ದಾರೆ. ನಮ್ಮ ಸ್ವಾಮಿಯರ ಅರ್ಚಕರು ಇವರು ಪೂಜೆ ಮಾಡ್ಕೊಂಡು ಕಾಲ ಕಾಲದಿಂದ ಬರ್ತಿದ್ದಾರೆ. ಈ ಮೊನ್ನೆ ಏನೊಂದು ಘಟನೆ, ನಿನ್ನೆ ಒಂದು ಘಟನೆ ನಡೆದಿದೆ ಇಲ್ಲಿ. ಮೊನ್ನೆ ಏನೋ ಜನವರಿ ಟೈಮಲ್ಲಿ ಓಪನ್ ಮಾಡಿದ್ರು ಅದು ಶಿವರಾತ್ರಿಯಲ್ಲಿ. ಶಿವರಾತ್ರಿಯಲ್ಲಿ ಅಮೌಂಟ್ ತೆಗೆದು ಜಾತ್ರೆ ಉತ್ಸವ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ಅದರಲ್ಲೇನು ಅಮೌಂಟ್ ತೆಗೆದಿದ್ದಿಲ್ಲ. ಹಂಗಾಗಿ ಖಜಾನೆ ಇತ್ತು, ಇಲ್ಲಿ ಖಜಾನೆ ಇಟ್ಟಿದ್ರು. ಆ ಖಜಾನಿನ ಉಂಡಿನ ಹೊತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಿನ್ನೆ ರಾತ್ರಿ ನಡೆದ ಘಟನೆ, ಅದು ಎಷ್ಟು ಗಂಟೆ ಅಂತ ಗೊತ್ತಿಲ್ಲ. ದಯಮಾಡಿ ನಮ್ಮ ಠಾಣೆ ಸಿಬ್ಬಂದಿಗಳು ಇದನ್ನ ಏನಾರ ಮಾಡಿ ಪತ್ತೆ ಹಚ್ಚಿ ದೇವಸ್ಥಾನಗಳ್ದಾಗ ಈ ಥರ ಮತ್ತೆ ಮರುಕಳಿಸ್ದಂಗೆ ಅದಕ್ಕೆ ಒಂದು ಸೂಕ್ತ ಪರಿಹಾರ ಹುಡುಕಿ ಎಲ್ಲೂ ಕಳ್ತನಗಳು ಆಗದಂಗೆ. ಊರಲ್ಲಿ ಒಂದು ಟೌನಲ್ಲಿ ಒಂದು ಎರಡು ಮೂರು ಮನೆ ಮೊನ್ನೆ ಕಳ್ತನಗಳು ಇದ್ದಾವೆ. ಒಂದು ಸ್ವಲ್ಪ ಕಳ್ಳ ಕಾರ್ಯಕ್ರಮ ಜಾಸ್ತಿ ಆಗಿದೆ. ಒಂದು ಸ್ವಲ್ಪ ಪೊಲೀಸ್ ಅಧಿಕಾರಿಗಳು ಈ ಕಡೆ ಗಮನ ಕೊಟ್ಟು ಎಲ್ಲ ಬಂದೋಬಸ್ತ್ ಮಾಡಿ ಇದಕ್ಕೆ ಏನು ಅದೇ ಎಲ್ಲಿಂದ ಆಗಿದೆ, ಏನಾಗಿದೆ ಅನ್ನೋದನ್ನ ಪರಿಶೀಲಿಸಿ ಒಂದು ನ್ಯಾಯ ತೋರಿಸ್ಕೊಡ್ಬೇಕು ಅಂತ ನಮ್ಮ ಪೊಲೀಸ್ ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀವಿ.